ನಮಸ್ಕಾರ. Praise the Lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ, ಹಿರಿಯರೇ, ದೇವಭಕ್ತರೇ, ನಿಮ್ಮೆಲ್ಲರನ್ನ ಮತ್ತೊಂದು ದಿನ ದೇವರ ಜೀವವುಳ್ಳ ನುಡಿಗಳಿಂದ ಸಂಧಿಸುವಂತೆ ದೇವರು ನನಗೆ ಕೊಟ್ಟಿರುವಂಥ ಮತ್ತೊಂದು ಅವಕಾಶಕ್ಕಾಗಿಯೂ ಆರೋಗ್ಯಕ್ಕಾಗಿಯೂ ನಾನು ದೇವರಿಗೆ ಸ್ತೋತ್ರ ಮಾಡುತ್ತೇನೆ. ನೀವು ನಾನು ಸೇರಿ ದೇವರ ವಾಕ್ಯವನ್ನು ಧ್ಯಾನ ಮಾಡಲಿಕ್ಕೆ ಬಂದಿದ್ದೇವೆ. ಹಾಗಾದರೆ ಈ ದಿನವೂ ದೇವರ ವಾಕ್ಯವನ್ನು ಧ್ಯಾನ ಮಾಡಿ ಬಂದಿರುವಂಥ ನಿಮಗೂ ನಿಮ್ಮ ಕುಟುಂಬಗಳಿಗೂ ನಮ್ಮ ಕರ್ತನೂ ಲೋಕರಕ್ಷಕನಾಗಿರುವಂಥ ಯೇಸು ಕ್ರಿಸ್ತನ ಕೃಪೆಯು ಸಮಾಧಾನವೂ ಉಂಟಾಗಲಿ. ನನ್ನ ಪ್ರಿಯ ದೇವಜನವೇ, ಈ ಲೋಕದಲ್ಲಿ ಕೆಲವು ವ್ಯಕ್ತಿಗಳು ಕೆಲವರಿಗೆ ಸಲಹೆಗಳನ್ನು ಕೊಡುತ್ತಾರೆ. ಮದುವೆಯಾಗಿ ಹೋಗುತ್ತಿರುವಂಥ ಹೆಣ್ಣು ಮಗಳಿಗೆ ತಾಯಿ ತಂದೆಯರು, ಅಮ್ಮ ಗಂಡನೊಟ್ಟಿಗೆ ಅನ್ಯೂನ್ಯವಾಗಿ ನಡೆದುಕೋ, ಅತ್ತೆ ಮಾವಂದಿರನ್ನ ತಂದೆ ತಾಯಿಗಳಂತೆ ನೋಡಿಕೋ ಎಂದು ಹೇಳಿ ಕಳುಹಿಸುತ್ತಾರೆ. ಮಕ್ಕಳನ್ನು ಶಾಲೆಗೆ ಕಳುಹಿಸುವಾಗ ಟೀಚರ್ ಏನು ಹೇಳ್ತಾರೋ ಅದನ್ನು ಬುದ್ಧಿಯಿಂದ ಕೇಳು, ಅವರೊಟ್ಟಿಗೆ ಅನ್ಯೂನ್ಯವಾಗಿ ನಡೆದುಕೋ ಎಂದು ಹೇಳುತ್ತಾರೆ. ಹಾಗೆ ಆಫೀಸುಗಳಿಗೆ ಹೋಗುವಾಗ ನಿಮ್ಮ ಮೇಲಧಿಕಾರಿಗಳು ಏನು ಹೇಳುತ್ತಾರೋ ಅದನ್ನು ಅನ್ಯೂನ್ಯವಾಗಿ ನಡೆದುಕೋ ಎನ್ನುತ್ತಾರೆ. ಹಾಗಾದರೆ ಇಷ್ಟು ಹೇಳುವ ನಾವು ನಮ್ಮ ಮಕ್ಕಳಿಗೆ ದೇವರೊಟ್ಟಿಗೆ ಅನ್ಯೂನ್ಯವಾಗಿ ನಡೆದುಕೋ ಎಂದು ಹೇಳುವುದು ಮುಖ್ಯವಾದ ವಿಚಾರ ಅಲ್ಲವಾ? ಹೌದು ಪ್ರಿಯ ದೇವಜನವೇ, ಬನ್ನಿ ಈ ದಿನ ದೇವರ ವಾಕ್ಯವನ್ನು ಧ್ಯಾನ ಮಾಡಿ ತಿಳಿದುಕೊಳ್ಳೋಣ. ಈ ದಿನದ ಮುಖ್ಯವಾದಂಥ ದೇವರ ವಾಕ್ಯ ಕೊಲೊಸ್ಸೆಯವರಿಗೆ ಬರೆದ ಪತ್ರಿಕೆ 2ನೇ ಅಧ್ಯಾಯ 6ನೇ ವಚನ. ಆದದರಿಂದ ನೀವು ಕರ್ತನಾದ ಯೇಸುವೆಂಬ ಕ್ರಿಸ್ತನನ್ನ ಅಂಗೀಕರಿಸಿದಂತೆಯೇ ಆತನಲ್ಲಿದ್ದವರಾಗಿ ನಡೆದುಕೊಳ್ಳಿರಿ. ಹಾಲೆಲೂಯಾ. ಏನಂತ ಹೇಳ್ತದೆ? ಆತನಲ್ಲಿದ್ದವರಾಗಿ ನಡೆದುಕೊಳ್ಳಿರಿ ಅಂದರೆ ಆತನೊಂದಿಗೆ ಅನ್ಯೂನ್ಯವಾಗಿ ನಡೆದುಕೊಳ್ಳಿರಿ. ಈ ಲೋಕದಲ್ಲಿರುವಂಥ ತಂದೆ ತಾಯಿಗಳು, ಹಿರಿಯರು, ದೊಡ್ಡವರು ಎಲ್ಲರೂ ಒಳ್ಳೆಯ ಸಲಹೆಗಳನ್ನು ಕೊಡುತ್ತಾರೆ ನಿಜ. ಆದರೆ ಆ ಸಲಹೆಗಳು ಖಂಡಿತ ಕೆಲವರಿಗೆ ಇಷ್ಟ ಆಗ್ತವೆ, ಕೆಲವರಿಗೆ ಇಷ್ಟ ಆಗೋದಿಲ್ಲ. ನಾವು ಈ ಲೋಕದಲ್ಲಿ ಮನುಷ್ಯರೊಟ್ಟಿಗೆ ಅನ್ಯೂನ್ಯವಾಗಿ ನಡೆದುಕೊಳ್ಳಬೇಕು ನಿಜ, ಇಲ್ಲ ಅಂತ ನಾವು ಹೇಳ್ತಾ ಇಲ್ಲ. ಮನುಷ್ಯರೊಟ್ಟಿಗೆ ಗಂಡ, ಹೆಂಡತಿ, ಮಕ್ಕಳು, ಸ್ನೇಹಿತರು, ಕೆಲಸದ ಜಾಗದಲ್ಲಿ ಇಲ್ಲಿ ಅಲ್ಲಿ ಒಳ್ಳೆಯ ಅನುಬಂಧದಿಂದ ಅನ್ಯೂನ್ಯತೆಯಿಂದ ನಡೆದುಕೊಳ್ಳಿರಿ ಎಂದು ಸಲಹೆಗಳನ್ನು ಕೊಡುವಾಗ ನಾವು ದೇವರೊಟ್ಟಿಗೆ ಅನ್ಯೋನ್ಯವಾಗಿ ಇರಬೇಕೆಂಬ ಸಲಹೆಯನ್ನು ಕೊಡುತ್ತಾ ಇದ್ದೇವಲ್ವಾ? ಅದು ನಮ್ಮ ಸಲಹೆ ಅಲ್ಲ, ಅದು ದೇವರು ನಮಗೆ ಕೊಡುವಂಥ ಸಲಹೆ ಆಗಿದೆ. ಅಂದರೆ ನಾವು ದೇವರೊಟ್ಟಿಗೆ ಅನ್ಯೂನ್ಯತೆಯಿಂದ ನಡೆದುಕೊಳ್ಳಬೇಕೆಂದು ದೇವರ ವಾಕ್ಯವು ನಮಗೆ ಹೇಳುತ್ತಾ ಇದೆ. ಈಗ ನೋಡಿ, ಒಂದು ಅಧಿಕಾರಿಯಿಂದ ಅಧಿಕಾರಿಯಲ್ಲ ಜೊತೆಗೆ ಅನ್ಯೂನ್ಯವಾಗಿ ನಡೆದುಕೊಂಡರೆ ಸಂಬಳ ಸಿಗಬಹುದು, ಒಂದು ವೇಳೆ ಪ್ರಮೋಷನ್ ಸಿಗಬಹುದು, ಆದರೆ ಅದು ತಾತ್ಕಾಲಿಕವಾದದ್ದು ನೋಡುತ್ತೇವೆ. ಅದೇ ರೀತಿಯಲ್ಲಿ ನಾವು ಶಾಲೆಗೆ ಹೋಗುವಾಗ ತರಗತಿಗಳಿಗೆ ಟೀಚರ್ಸು ಚೇಂಜ್ ಆಗ್ತಾರೆ, ಕ್ಲಾಸುಗಳು ಚೇಂಜ್ ಆಗ್ತವೆ. ಹಾಗೇನೆ ಗಂಡ ಹೆಂಡತಿಯರ ಮಧ್ಯೆ ಇರುವಂಥ ಸಂಬಂಧಗಳು ಬದಲಾಗುತ್ತವೆ. ಅಂದರೆ ಅದರ ಅನ್ಯೂನ್ಯತೆಯು ತಾತ್ಕಾಲಿಕವಾದದ್ದು. ತಾತ್ಕಾಲಿಕವಾಗಿರುವ ಅನ್ಯೂನ್ಯತೆಗೆ ನಾವಿಷ್ಟೊಂದು ಹೋರಾಟ ಮಾಡಿ ಇಷ್ಟೊಂದು ಆಲೋಚನೆಗಳನ್ನು ನಾವು ಮಾಡುವಾಗ ನಿತ್ಯವಾದ ಸಂಬಂಧವನ್ನು ಇಟ್ಟುಕೊಳ್ಳಬೇಕಾಗಿರುವಂಥ ದೇವರ ಸಂಬಂಧದ ಕುರಿತಾಗಿ ನಾವೆಷ್ಟಾಗಿ ಆಲೋಚನೆ ಮಾಡಬೇಕಲ್ವಾ? ಅದಕ್ಕೆ ತಂದೆ ತಾಯಿಗಳು ಮಕ್ಕಳಿಗೂ, ಗಂಡ ಹೆಂಡತಿಯರ ಮಧ್ಯೆ, ತಂದೆ ತಾಯಿಗಳ ಮಕ್ಕಳ ಮಧ್ಯೆ ಯಾವಾಗಲೂ ಒಂದು ನಿರಂತರವಾದ ಆಲೋಚನೆ ಇರಬೇಕು. ನಾನಾಗಲಿ ನೀವಾಗಲಿ, ಕುಟುಂಬದಲ್ಲಿ ಯಾರೇ ಆಗಲಿ, ಪ್ರತಿಯೊಬ್ಬರೂ ದೇವರೊಟ್ಟಿಗೆ ಅನ್ಯೂನ್ಯತೆಯಲ್ಲಿರಬೇಕು. ಅರ್ಥ ಆಯ್ತಲ್ವ ನಾನು ಹೇಳ್ತಾ ಇರೋದು? ನಾವು ಮನುಷ್ಯ ಮನುಷ್ಯರ ಮಧ್ಯೆ ಒಂದು ಅನ್ಯೂನ್ಯತೆಯನ್ನು ಹೊಂದಿಕೊಂಡಿರಬಹುದು, ಇವರ ಅವರ ಪಕ್ಕದಲ್ಲಿ ಇಟ್ಟುಕೊಂಡಿರಬಹುದು. ಆದರೆ ನಮ್ಮ ಮತ್ತು ವೈಯಕ್ತಿಕವಾದಂಥ ದೇವರೊಟ್ಟಿಗಿನ ಸಂಬಂಧ ಎಂಬುದು ಬಹಳ ಮುಖ್ಯವಾಗಿರುವಂಥದ್ದು. ಈ ವಾಕ್ಯವನ್ನು ಆಲಿಸುತ್ತಿರುವಂಥ ಪ್ರಿಯ ದೇವಜನರೇ, ನಾನು ನಿಮ್ಮನ್ನೊಂದು ಪ್ರಶ್ನೆ ಕೇಳುತ್ತೇನೆ. ನಿಮ್ಮ ಸಂಬಂಧ ದೇವರೊಂದಿಗೆ ಹೇಗಿದೆ? ಅಂದರೆ ನಿಮ್ಮ ಸಂಬಂಧ ದೇವರೊಟ್ಟಿಗೆ ನಿಕಟವಾಗಿದೆಯಾ, ಅನ್ಯೂನ್ಯವಾಗಿದೆಯಾ, ಇಲ್ಲವೇ ತಾತ್ಕಾಲಿಕವಾಗಿದೆಯಾ? ಅಂದರೆ ಕೆಲವರ ಸಂಬಂಧ ಏನಾಗುತ್ತೆ ಗೊತ್ತಾ? ವಾರಕ್ಕೆ ಒಂದು ಸಾರಿ, ಕರ್ತನ ಮೇಜಿನ ದಿನ, ಕ್ರಿಸ್ಮಸ್ನ ದಿನ, ಈ ರೀತಿಯಾಗಿ ದೇವರೊಟ್ಟಿಗೆ ಅನ್ಯೂನ್ಯವಾಗಿರುತ್ತಾರೆ. ಆದರೆ ದೇವರು ಆ ರೀತಿಯನ್ನು ಕೋರಿಕೊಳ್ಳುವುದಿಲ್ಲ. ಮನುಷ್ಯರಿಗಿಂತಲೂ ಹೆಚ್ಚಾಗಿ ನಾವು ಮೊದಲು ದೇವರಿಗೆ ಪ್ರಾಶಸ್ತ್ಯ ಕೊಡಬೇಕು, ಮೊದಲು ದೇವರಿಗೆ ಅವಕಾಶ ಕೊಡಬೇಕು. ಕೆಲವು ಸಾರಿ ಹೆಂಡತಿ ಹೇಳ್ಬೋದು, ನನ್ನ ಗಂಡನೇ ನನ್ನ ಸರ್ವಸ್ವ. ತಂದೆ ತಾಯಿಗಳು ಹೇಳ್ತಾರೆ, ನನ್ನ ಮಕ್ಕಳೇ ನನ್ನ ಜೀವ ಅಲ್ವಾ? ಕೆಲವರಿಗೆ ಬಿಸ್ನೆಸ್ಸು, ಕೆಲವರಿಗೆ ನೆಲ, ಕೆಲವರಿಗೆ ವಾಹನ ತುಂಬ ಪ್ರಿಯ. ಅದರೊಟ್ಟಿಗೆ ಅವರು ಕಳೆಯುವ ಸಮಯ ಇದೆಯಲ್ವಾ, ತುಂಬ ಅನ್ಯೂನ್ಯವಾಗಿರುತ್ತಾರೆ. ಕೆಲವರು ವಾಹನನ ಬಿಟ್ಟುಕೊಡಲ್ಲ ಅಲ್ವಾ, ಕೆಲವರು ಮೊಬೈಲ್ಗಳನ್ನು ಬಿಟ್ಟುಕೊಡಲ್ಲ, ಕೆಲವರು ವಸ್ತುಗಳನ್ನು ಬಿಟ್ಟುಕೊಡಲ್ಲ. ಅಂದರೆ ಇಲ್ಲ ಇಲ್ಲ, ನನ್ನ ಪ್ರಾಣ, ನನ್ನ ಜೀವ ಅದಿಲ್ಲ ಅಂದರೆ ನಾನು ಇರಲ್ಲ ಅನ್ನೋಷ್ಟು ಅನ್ಯೂನ್ಯತೆ ಇರಲಿಕ್ಕೆ ನೋಡುತ್ತಾ ಇದ್ದಾರೆ. ಆದರೆ ಲೋಕದಲ್ಲಿರುವಂಥ ಯಾವ ಅನ್ಯೂನ್ಯತೆಯೂ ಕೂಡ ನಿರಂತರವಾದದ್ದಲ್ವಲ್ಲ? ನಿಜ ನೀವೇ ಹೇಳಿ, ಯಾವುದಾದರೂ ಶಾಶ್ವತವಾದ ಅನ್ಯೂನ್ಯತೆ ಇದೆಯಾ? ಇಲ್ಲ. ಅದಕ್ಕೆ Bible ಕೊಲೊಸ್ಸೆ 2:6 ಹೇಳುತ್ತಾ ಇದೆ, ನೀವು ಕರ್ತನಾದ ಯೇಸುವೆಂಬ ಕ್ರಿಸ್ತನನ್ನ ಅಂಗೀಕರಿಸಿದಂತೆಯೇ, ನೀವು ಅಂಗೀಕರಿಸಿದ್ದೀರಾ ನಿಜ, ಅಂಗೀಕರಿಸಿದಂತೆಯೇ ಆತನಲ್ಲಿದ್ದವರಾಗಿ ನಡೆದುಕೊಳ್ಳಿರಿ. ಅಂಗೀಕರಿಸುವುದು ಎಲ್ಲರೂ ಮಾಡುತ್ತಾರೆ. ಯೋಹಾನ 1:12 ಹೇಳಿದ ಪ್ರಕಾರವಾಗಿ ಯಾರ್ಯಾರು ಆತನನ್ನು ಅಂಗೀಕರಿಸಿದರೋ, ಆತನ ಹೆಸರಿನಲ್ಲಿ ನಂಬಿಕೆ ಇಟ್ಟರೋ ಅವರಿಗೆ ದೇವರ ಮಕ್ಕಳಾಗುವ ಅಧಿಕಾರ ಕೊಟ್ಟನು. ಅದು ಎಲ್ಲರೂ ಮಾಡ್ತಾ ಇದ್ದಾರೆ. ಅನೇಕರು ಸಭೆಗೆ ಹೋಗದೇ ಇರೋರು, ಸೀಕ್ರೆಟ್ ಬಿಲೀವರ್ಸು, ಕೆಲವು ಅನ್ಯ ಧರ್ಮೀಯರು ಕೂಡ ಆ ಕೆಲಸವನ್ನು ಮಾಡ್ತಾ ಇದ್ದಾರೆ. ಯೇಸುವನ್ನು ಅಂಗೀಕರಿಸಿದ್ದೀನಿ, ನಂಬಿದ್ದೀನಿ, ಆತನು ದೇವರಂತ ನಂಬಿದ್ದೀನಿ, ಅಂಗೀಕರಿಸಿದ್ದೀನಿ ಅಂತ ಹೇಳ್ತಾರೆ. ಆದರೆ ಅನ್ಯೂನ್ಯವಾಗಿ ನಡೆಯುವುದು ಅದರ ನೋಡಿ ಅದು ವ್ಯತ್ಯಾಸ. ಅಲ್ಲೇ ಇರುವುದು. ಇವತ್ತು ನಿಮ್ಮ ನನ್ನ ಸಂಬಂಧ ಕ್ರಿಸ್ತನೊಟ್ಟಿಗೆ ಅಂಗೀಕರಿಸ್ಕೊಂಡಿದ್ದೀವಿ, ನಾನು ಕ್ರೈಸ್ತಳಾಗಿದ್ದೀನಿ, ನಾನು ದೇವರ ಮಗಳಾಗಿದ್ದೀನಿ ಅನ್ನುವಷ್ಟರ ಮಟ್ಟಿಗೆ ಇದೆಯಾ? ಇಲ್ಲವೇ ನಾವು ಅದಕ್ಕೂ ಮೀರಿ ನಾನು ದೇವರ ಅನ್ಯೂನ್ಯತೆಯಲ್ಲಿದ್ದೇನೆ, ನಾನು ಪ್ರತಿದಿನ ದೇವರೊಟ್ಟಿಗೆ ಮಾತಾಡ್ತೇನೆ, ಪ್ರತಿದಿನ ದೇವರ ವಾಕ್ಯ ಕೇಳುತ್ತೇನೆ, ಪ್ರತಿದಿನ ದೇವರ ಚಿತ್ತವನ್ನು ಅರಿಯುತ್ತೇನೆ. ಇದು ಅನ್ಯೂನ್ಯತೆ ಎಂಬುದು. ಯಾಕೆಂದರೆ ಯಾರನ್ನಾದರೂ ನಾವು ಪ್ರೀತಿ ಮಾಡಿದರೆ ಅವರು ಅವ್ರಿಗಿಷ್ಟ ಇಷ್ಟಗಳೇನು, ಅವರಿಗೆ ಯಾವುದು ಇಷ್ಟ ಇಲ್ಲ, ಏನು ಬೇಕು, ಯಾವಾಗೆಲ್ಲ ಮಾತಾಡಬೇಕು, ಎಲ್ಲವನ್ನ ತಿಳಿದಿರ್ತೀವಲ್ವ? ಅದರಂತೆಯೇ ಪ್ರಿಯ ದೇವಜನವೇ, ನೀವು ನಾನು ಕರ್ತನ ಅನ್ಯೂನ್ಯತೆಯಲ್ಲಿ ಇರಬೇಕು ಎಂಬುದು. ಪ್ರಿಯ ದೇವಜನವೇ, ಅದಕ್ಕೆ ನೋಡುತ್ತೇವೆ, ದೇವರು ಆದಿಯಿಂದಲೇ ಮನುಷ್ಯರೊಟ್ಟಿಗೆ ಅನ್ಯೂನ್ಯವಾಗಿರಲಿಕ್ಕೆ ಆತನು ತೀರ್ಮಾನಿಸಿಕೊಂಡನು. ಆತನಿಗೆ ಇಷ್ಟ ನಮ್ಮೊಟ್ಟಿಗೆ ಅನ್ಯೂನ್ಯವಾಗಿರುವುದು ಯೇಸು ಸ್ವಾಮಿಗೆ, ದೇವರಿಗೆ ತುಂಬ ಇಷ್ಟ. ಆದಿಕಾಂಡ 3ನೇ ಅಧ್ಯಾಯದ 8ನೇ ವಚನವನ್ನು ನೋಡುವಾಗ, ತರುವಾಯ ಯೆಹೋವ ದೇವರು ಸಂಜೆಯ ತಂಗಾಳಿಯಲ್ಲಿ ತೋಟದೊಳಗೆ ಸಂಚರಿಸುತ್ತಿರುವಾಗ ಆ ಸ್ತ್ರೀ ಪುರುಷರು ಆತನ ಸಪ್ಪಳವನ್ನ ಕೇಳಿ. ಗಮನಿಸಿದ್ರ? ಇಲ್ಲಿ ನೋಡಿರಿ, ದೇವರೇ ಸಂಜೆಯ ತಂಗಾಳಿಯಲ್ಲಿ ತೋಟದೊಳಗೆ ಸಂಚರಿಸುತ್ತಿರುವಾಗ, ಅಂದರೆ ಆತನು ಪ್ರಾಣಿಗಳನ್ನು ಪಕ್ಷಿಗಳನ್ನು ಮಾತನಾಡಲಿಕ್ಕೆ ಬರಲಿಲ್ಲ, ಬದಲಾಗಿ ದೇವರ ಮಕ್ಕಳೊಟ್ಟಿಗೆ. ನೋಡಿ, ಅಲ್ಲಿ ಹೇಳುತ್ತದೆ, ಸ್ತ್ರೀ ಪುರುಷರು ಆತನು ಬರುವ ಸಪ್ಪಳವನ್ನ ಕೇಳಿದರು. ಅಂದರೆ ನೋಡಿರಿ, ಒಬ್ಬ ವ್ಯಕ್ತಿ ಬರುವುದನ್ನು ನಮಗೆ ಸೌಂಡ್ ಆಗ್ತದೆ. ನೀವು ಆಲೋಚನೆ ಮಾಡಿ, ಈಗ ದೇವರು ನಮ್ಮ ಜೊತೆಗೆ ಬರ್ತಾರಂದರೆ ಸೌಂಡ್ ಆಗುತ್ತಾ?
ಈಗ ದೇವರು ನೀವು ವಾಕ್ಯ ಕೇಳುತ್ತಾ ಇರುವಾಗಲೇ ನಿಮ್ಮ ಪಕ್ಕದಲ್ಲಿ ನಿಂತಿದ್ದಾರೆ. ಈ ದಿನ ನನ್ನ ಮಗಳು ದೇವರ ವಾಕ್ಯವನ್ನು ಕೇಳಲಿಕ್ಕೆ ಶಿಸ್ತಾಗಿ ಬಂದ್ಬಿಟ್ಟಿದ್ದಾಳೆ. ಎಷ್ಟೇ ತಡ ಆಗ್ಬೋದು, ಕೆಲವು ಸಾರಿ ಆಲಯಕ್ಕೂ ಹೋಗಬೇಕು, ಕೆಲವು ಸಾರಿ ಭಾನುವಾರ ಬ್ಯುಸಿ ಇದೆ, ಆದರೂ ಕೂಡ ಇಲ್ಲ, ದೇವರ ವಾಕ್ಯ ನಾನು ಕೇಳಲೇಬೇಕು, ಈ ದಿನದ ವಾಕ್ಯವನ್ನು ಮುಗಿಸ್ಬೇಕು ಅಂತ ಕೂತಿದ್ದಾಳೆ ಅಂತ ನಿಮ್ಮ ಪಕ್ಕದಲ್ಲಿ ದೇವರು ಬಂದಿದ್ದಾರಲ್ವಾ? ಆತನು ಬಂದ ಸೌಂಡ್ ನಿಮಗೆ ಗೊತ್ತಾಯ್ತಾ? ಗೊತ್ತಾಗಲಿಲ್ಲ. ಆದರೆ ನೋಡಿ, ದೇವರು ಆದಿಯಲ್ಲಿ ಮನುಷ್ಯರೊಟ್ಟಿಗೆ ಅಷ್ಟು ಅನ್ಯೂನ್ಯ ಭಾವದಿಂದಿದ್ದರಂತೆ. ಅಷ್ಟು ಅನ್ಯೂನ್ಯ ಭಾವದಿಂದ ಬಂದು ಆತನು ಬರುವ ಸಪ್ಪಳವನ್ನು ಕೂಡ ಸ್ತ್ರೀ ಪುರುಷರು ಕೇಳಿದ್ರಂತೆ. ಅಂದರೆ ದೇವರು ಮನುಷ್ಯನ ಅನ್ಯೂನ್ಯತೆಯನ್ನು ಕೋರಿಕೊಂಡು ದೇವರು ಮನುಷ್ಯರ ಹತ್ರ ಬಂದಿದ್ದಾನೆ. ಈ ದಿನವೂ ಅದೇ ರೀತಿಯಾಗಿ ಆತನು ನಮ್ಮ ಅನ್ಯೂನ್ಯತೆಯನ್ನು ಕೋರುತ್ತಿದ್ದಾನೆ. ಪಾಪದ ನಿಮಿತ್ತವಾಗಿ ನಮ್ಮ ಈ ಕಣ್ಣಿಗೆ ಆತನು ಕಾಣಿಸುತ್ತಿಲ್ಲ, ನಮ್ಮ ಈ ಬುದ್ಧಿಗೆ ಗ್ರಹಿಸಲಿಕ್ಕಾಗುತ್ತಾ ಇಲ್ಲ, ನಮ್ಮ ಈ ಕಿವಿ ಆತನ ಶಬ್ದವನ್ನು ಕೇಳಲಿಕ್ಕಾಗ್ತಾ ಇಲ್ಲ. ಆದರೆ ಹೃದಯದ ಆ ಭಾವನೆ ಪ್ರಾರ್ಥನೆಯಲ್ಲಿ ನಾವಿರುವಾಗ ದೇವರು ನಿಮ್ಮನ್ನು ಉತ್ತೇಜಿಸುವುದನ್ನು, ದೇವರು ನಿಮ್ಮನ್ನು ಬಲಪಡಿಸುವುದನ್ನು ನೀವು ನೋಡುತ್ತೀರಲ್ಲವೇ? ಹಾಲೆಲೂಯ. ಕರ್ತನಲ್ಲಿ ಪ್ರಿಯರೇ, ನೀವು ನಿಜವಾಗಿಯೂ ದೇವರ ಅನ್ಯೋನ್ಯತೆಯಲ್ಲಿದ್ದೀರಾ? ಹಾಗಾದರೆ ನಿಮಗೆ ಆತನ ಸಪ್ಪಳ ಕೇಳಿಸುತ್ತದೆ. ಅಂದರೆ ಶಾರೀರಿಕವಾಗಿ ಅಲ್ಲ, ಆತ್ಮೀಕವಾಗಿ ನಿಮಗೆ ಆತನ ಸಪ್ಪಳ ಕೇಳಿಸುತ್ತದೆ. ಆತನನ್ನು ದರ್ಶಿಸುತ್ತೀರಿ, ಅನುಭವಿಸುತ್ತೀರಿ. ಅದನ್ನು ನೀವು ನಾನು ನೋಡುವಂಥವರಾಗಿದ್ದೀವಿ. ಅದೇ ಈ ವಾಕ್ಯದಲ್ಲಿ ನೋಡುತ್ತಾ ಇರುವುದು. ಪೌಲನು ಅದಕ್ಕೆ ಕೊರಿಂಥದವರಿಗೆ ಬರೆದ 2ನೇ ಪತ್ರಿಕೆ 6ನೇ ಅಧ್ಯಾಯ 16ನೇ ವಚನದಲ್ಲಿ, ಇದರ ಸಂಬಂಧವಾಗಿ ದೇವರು ನಾನು ಅವರಲ್ಲಿ ವಾಸಿಸುತ್ತಾ ತಿರುಗಾಡುವೆನು, ನಾನು ಅವರಿಗೆ ದೇವರಾಗಿರುವೆನು, ಅವರು ನನಗೆ ಪ್ರಜೆಯಾಗಿರುವರು ಎಂದು ಹೇಳಿದ್ದಾನೆ. ನೋಡಿದ್ರ, ದೇವರು ಎಷ್ಟು ಕ್ಲಿಯರಾಗಿ ಹೇಳ್ತಾ ಇದ್ದಾರೆ. ಇದು ಹೊಸ ಒಡಂಬಡಿಕೆಯ ಕಾಲದಲ್ಲಿ ಪೌಲನ ಮೂಲಕವಾಗಿ ದೇವರು ಭರಿಸುತ್ತಾ ಹೇಳುತ್ತಾ ಇರುವುದು. ದೇವರು ಹೇಳ್ತಾ ಇದ್ದಾರೆ, ನಾನು ಅವರಲ್ಲಿ ವಾಸಿಸುತ್ತಾ ತಿರುಗಾಡುವೆನು. ಆಮೇನ್. ಆತನು ಆದಿಯಲ್ಲಿ ಮಾತ್ರ ಅಲ್ಲ, ಆದಿ ಅಪೋಸ್ತಲರ ಸಂಗಡ ಮಾತ್ರ ಅಲ್ಲ, ವಿಶ್ವ ಮಿಷನರಿಗಳ ಕಾಲದಲ್ಲಿ ಮಾತ್ರ ಅಲ್ಲ, ಈ ಅಂತ್ಯ ದಿನಗಳಲ್ಲಿಯೂ ಕೂಡ ನಮ್ಮ ಮಧ್ಯದಲ್ಲಿ ಆತನು ತಿರುಗಾಡುವಂಥವರಾಗಿದ್ದಾನೆ. ಪರಲೋಕದಲ್ಲಿ 7 ದೀಪಸ್ತಂಭಗಳ ಮಧ್ಯದಲ್ಲಿ ಆಸನಾರೂಢನಾಗಿ ತಿರುಗಾಡುತ್ತಿರುವವನು ನಮ್ಮ ಮಧ್ಯದಲ್ಲಿಯೂ ತಿರುಗಾಡಲಿಕ್ಕೆ ಶಕ್ತನಾಗಿದ್ದಾನೆ. ಯಾಕೆಂದರೆ ಆಕಾಶವು ಆತನ ಪಾದಪೀಠವು, ಭೂಮಿಯು ಆತನ, ಆಕಾಶವು ಆತನ ಸಿಂಹಾಸನವು, ಭೂಮಿಯು ಆತನ ಪಾದಪೀಠವು. ಅಂದರೆ ಆತನು ತಿರುಗಾಡದೆ ಇರ್ಲಿಕ್ಕಾಗುತ್ತಾ?
ಆತನ ಪ್ರಸನ್ನತೆಯು ಖಂಡಿತ ನಮ್ಮ ಮಧ್ಯದಲ್ಲಿ ಉಂಟು. ದೇವಜನವೇ, ನೀವು ನಾನು ಸಂತೋಷಿಸಬೇಕಾ? ಎಷ್ಟೋ ಸಾರಿ ಅಂದುಕೊಳ್ಳುತ್ತೇವೆ, ದೇವರು ಇಲ್ಲವೇ ಇಲ್ಲ, ದೇವರು ಕಾಣಿಸ್ತಾ ಇಲ್ಲ, ದೇವರು ಮರೆಯಾಗಿದ್ದಾರೆ. ನನಗೆ ಖಂಡಿತ ನಮ್ಮ ಈ ಪಾಪಮಯವಾದ ಕಣ್ಣುಗಳಿಗೆ ಆತನು ಕಾಣಿಸ್ತಾ ಇಲ್ಲ. ಅದರರ್ಥ ಆತನು ಇಲ್ಲ ಅಂತಲ್ಲ, ಆತನು ಇದ್ದಾನೆ, ಆತನು ನಮ್ಮ ಮಧ್ಯದಲ್ಲಿ ಇದ್ದಾರೆ. ದೇವರ ವಾಕ್ಯ ಯಾವಾಗಲೂ ಹೇಳುತ್ತದೆ, ಎಲ್ಲಿ ಇಬ್ಬರು ಮೂವರು ಸೇರಿ ನನ್ನ ನಾಮದಲ್ಲಿ ಪ್ರಾರ್ಥಿಸುವರು ಅವರ ಮಧ್ಯದಲ್ಲಿ ನಾನು ಇರುತ್ತೇನೆ ಎಂದು ಹೇಳಿದ್ದಾರೆ. ಇವತ್ತು ಶಾರೀರಿಕವಾಗಿ ನಾವು ಒಂದೇ ಜಾಗದಲ್ಲಿ ಇಲ್ಲದೇ ಇರಬಹುದು. ಸಾವಿರಾರು ಜನ ಮುಂಜಾನೆ ಎದ್ದು ಈ ವಾಕ್ಯಗಳನ್ನು ಧ್ಯಾನ ಮಾಡುತ್ತೇವಲ್ಲವಾ? ಈ ವಾಕ್ಯಗಳು ನಮಗೆ ಬೇಕೆಂದು ಹಂಬಲಿಸುತ್ತೇವಲ್ಲವಾ? ಪ್ರತಿ ಹೃದಯ ಮಿಡಿಯುತ್ತಾ ಒಂದೇ ಸಾರಿ ಆಗಿರುತ್ತದಲ್ವಾ? ಎಷ್ಟೋ ಸಾವಿರಗಳು ನೋಡುವಂಥ ಈ ವಿಡಿಯೋದನ್ನು ದೇವರು ಗಮನಿಸ್ತಾ ಇಲ್ವಾ? ನಿಮ್ಮ ಮಧ್ಯದಲ್ಲಿ, ನಮ್ಮ ಮಧ್ಯದಲ್ಲಿದ್ದಾನೆ. ಅದಕ್ಕೆ ಹೇಳ್ತಾ ಇದ್ದಾನೆ, ನಾನು ಅವರಿಗೆ ದೇವರಾಗಿರುವೆನು, ಅವರು ನನಗೆ ಪ್ರಜೆಯಾಗಿರುವರು, ಪ್ರತ್ಯೇಕವಾಗಿ ನಾನು ಅವರಲ್ಲಿ ವಾಸಿಸುತ್ತಾ ತಿರುಗಾಡುವೆನು. ಅಂದರೆ ಅದೊಂದು ಅನ್ಯೋನ್ಯ ಭಾವ ಎಂಬುದನ್ನು ನಾವು ನೋಡುತ್ತಾ ಇದ್ದೇವೆ. ಪ್ರಿಯ ದೇವಜನವೇ, ನಿಮಗೆ ಕೇಳಿದರೆ ಯಾರಾದರೂ ದೇವರೊಟ್ಟಿಗೆ ಅನ್ಯೋನ್ಯವಾಗಿ ನಡೆದುಕೊಂಡಿದ್ದಾರಾ ಎಂದು ಕೇಳಿದರೆ ನಿಮ್ಮ ಮನಸ್ಸಲ್ಲಿ ಬರುವಂಥ ಮೊದಲನೆಯ ಉತ್ತರ Hanock. ಹೌದು, ಕರೆಕ್ಟ್, ನೀವು ನೆನೆಸಿದ್ದು ಸರಿಯಾಗಿದೆ, Hanock ನು. ಯಾಕೆಂದರೆ ಆದಿಕಾಂಡ ಗ್ರಂಥದಲ್ಲಿಯೇ ನಾವು 5ನೇ ಅಧ್ಯಾಯದ 24ನೇ ವಚನದಲ್ಲಿ Hanock ನು ದೇವರೊಂದಿಗೆ ಅನ್ಯೋನ್ಯವಾಗಿ ನಡೆದುಕೊಳ್ಳುತ್ತಾ ಇರುವಾಗ ದೇವರು ಅವನನ್ನು ಕರೆದುಕೊಂಡದ್ದರಿಂದ ಕಾಣದೇ ಹೋದನು. ಯಾರಿಗೆ ಸೌಭಾಗ್ಯ ಸಿಗುತ್ತದೆ? ಮರಣವನ್ನು ಹೊಂದದೆ ದೇವರು ಅವನನ್ನು ಕರೆದುಕೊಂಡನು ಎಂದು ಹೇಳುತ್ತದೆ. ಹಾಲೆಲೂಯ. ಹಾಗಾದರೆ ನೀವು ಆಲೋಚನೆ ಮಾಡಿ, ಪಾಪ ತುಂಬಿದ ಈ ದೇಹಗಳನ್ನು ದೇವರು ಕರ್ಕೊಳ್ಬೇಕಾದರೆ, ಯಾಗೆ ಕರ್ಕೊಳ್ಳಬೇಕಾದರೆ ನಮಗೆ ಗೊತ್ತಿಲ್ಲ, ದೇವರು ಅವರನ್ನ ಮಹಿಮಾ ಶರೀರವಾಗಿ ಮಾರ್ಪಡಿಸಿರಬಹುದು, ಇಲ್ಲವೇ ಹಾಗೆಯೇ ಅವರು ತುಂಬ ಅನ್ಯೋನ್ಯವಾಗಿ ಪರಿಶುದ್ಧವಾಗಿ ನೀತಿವಂತರಾಗಿ ಕರ್ತನಿಗೆ ಮೆಚ್ಚುಗೆಯಾಗಿ ನಡೆದುಕೊಳ್ಳುತ್ತಿದ್ದರಿಂದ ಒಂದು ವೇಳೆ ದೇವರವರನ್ನು ಹಾಗೆ ಕರ್ಕೊಂಡಿರಬಹುದು. ಪ್ರಶ್ನಿಸಲು ಇಲ್ಲವೇ ಇದೇ ಸರಿ ಅಂತ ಹೇಳಲಿಕ್ಕೂ ನಮಗೆ ಯಾವ ಅಧಿಕಾರವೂ ಇಲ್ಲ. Bible ಹೇಳುತ್ತದೆ, Hanock ನು ದೇವರೊಂದಿಗೆ ಅನ್ಯೋನ್ಯವಾಗಿ ನಡೆದುಕೊಳ್ಳುತ್ತಾ ಇರುವಾಗ. ಈ ದಿನ ಹಾಗಾದರೆ ದೇವರು Hanock ನನ್ನು ಆ ರೀತಿಯಾಗಿ ಕರೆದುಕೊಳ್ಳುವಾಗ ನಮಗೂ ದೇವರು ಸಹಾಯ ಮಾಡದೇ ಇರುತ್ತಾನೆಯೇ Bible ಲ್ಲಿ ಎಷ್ಟೋ ಜನರು ದೇವರೊಟ್ಟಿಗೆ ಅನ್ಯೂನ್ಯವಾಗಿ ನಡೆದುಕೊಳ್ಳುತ್ತಾ ಇದ್ದರು. ಹೌದು, ಕೆಲವು ಪಾಪಗಳು, ಕೆಲವು ಕಾರ್ಯಗಳು ಅವರನ್ನು ತಪ್ಪಿಸಿದವು. ಆದರೂ ಮತ್ತೆ ಅವರು ಸರಿದಾರಿಗೆ ಬಂದರು. ಯಾಕೋಬನು ಏನಾದರೂ ಇಸ್ರಾಯೇಲನಾಗಿ ಮಾರ್ಪಟ್ಟನು, ಪೌಲನು ಸೌಲನಾದನು, ದಾವೀದನು ಕೂಡ ಬದಲಾದನು. ದೇವಭಕ್ತರಾಗಿ ಅವರು ಬದಲಾಗಿ ದೇವರಿಗೆ ಅನ್ಯೂನ್ಯತೆಯಾಗಿ ಮೆಚ್ಚುಗೆಯಾಗಿ ನಡೆದುಕೊಂಡರು. ಇವತ್ತು ನೀವು ನಾನು ಲೋಕದಲ್ಲಿರುವಾಗ ಕೆಲವು ಹಳೆಯ ಪಾಪಗಳು ನಮ್ಮಲ್ಲಿ ಇದ್ದಿರಬಹುದು. ಆದರೆ ಈಗ ದೇವರು ನಮ್ಮನ್ನು ತೊಳೆದು ಶುದ್ಧೀಕರಿಸಿದ್ದಾನೆಂದು ನಂಬಬೇಕು. ನಾವು ಶುದ್ಧರಾಗಿರಬೇಕಾದರೆ ನಾವು ದೇವರೊಟ್ಟಿಗೆ ಅನ್ಯೋನ್ಯವಾಗಿರಬೇಕಾ. ಮನುಷ್ಯರೊಟ್ಟಿಗೆ ಅನ್ಯೋನ್ಯವಾಗಿದ್ದರೆ ಮನುಷ್ಯರ ಬುದ್ಧಿಗಳೇ ಬರುತ್ತವೆ, ಮನುಷ್ಯರ ನಡತೆಗಳೇ ಬರುತ್ತವೆ, ಮನುಷ್ಯರ ಆಲೋಚನೆಗಳೇ ಬರುತ್ತವೆ. ಆದರೆ ನಾವು ದೇವರೊಟ್ಟಿಗೆ ಅನ್ಯೋನ್ಯವಾಗಿರುವಾಗ ದೇವರ ಬುದ್ಧಿ ಬರುತ್ತದೆ. ಹೌದಲ್ವಾ? Bible ಹೇಳುತ್ತದೆ, ನಾವು ಕ್ರಿಸ್ತನ ಮಕ್ಕಳಾಗಿರುವುದರಿಂದ ಕ್ರಿಸ್ತನ ಸ್ವಾರೂಪ್ಯವನ್ನು ಧರಿಸಿಕೊಂಡವರಾಗಿರಬೇಕಂತೆ. ಯೇಸು ಕ್ರಿಸ್ತನ ಸ್ವಾರೂಪ್ಯ ಅಂದರೆ ಪ್ರತಿದಿನ ನಾವು ಕ್ರಿಸ್ತನ ಹಾಗೆ ಬದಲಾಗಬೇಕೆಂಬುದು ದೇವರ ಉದ್ದೇಶವಾಗಿದೆ. ಆಮೇನ್, ಹಾಲೆಲೂಯ. ನೋಡಿ ದೇವಜನವೇ, ಯೇಸು ಕ್ರಿಸ್ತರು ಕೂಡ ಬಹಳ ನಿಕಟವಾಗಿ ದೇವರು ತಂದೆಯೊಟ್ಟಿಗೆ ಇದ್ದದ್ದಕ್ಕೆ ಕಾರಣ ಏನು ಗೊತ್ತಾ? ನಮಗೆ ಮಾರ್ಗವನ್ನು ತೋರಿಸಲಿಕ್ಕೆ, ಮಾರ್ಗದರ್ಶಿಯಾಗಿ, ಮಾದರಿಯಾಗಿರಲಿಕ್ಕಾಗಿ. ಒಂದು ವೇಳೆ ಯೇಸು ಸ್ವಾಮಿ ತಂದೆ ದೇವರೊಟ್ಟಿಗೆ ಅನ್ಯೋನ್ಯವಾಗಿರಲಿಕ್ಕೆ ಸಾಧ್ಯವಾದರೆ ನಾವು ಕೂಡ ಯೇಸುವಿನೊಟ್ಟಿಗೆ ಅನ್ಯೋನ್ಯವಾಗಿರಲಿಕ್ಕೆ ಸಾಧ್ಯವಿದೆ. ಯೇಸು ಸ್ವಾಮಿ ಹೇಳುತ್ತಾರೆ, ನಾನು ನನ್ನ ತಂದೆಯೊಟ್ಟಿಗೂ, ತಂದೆಯು ನನ್ನೊಟ್ಟಿಗೂ, ನಾನು ತಂದೆಯಲ್ಲಿಯೂ ತಂದೆ ನನ್ನಲ್ಲಿಯೂ ಇದ್ದಾರೆ. ಅನ್ಯೋನ್ಯ ಭಾವ, ಒಂದೇ ಮನಸ್ಸು, ಏಕರೀತಿ, ಅದು ನಮಗಿದೆಯಾ? ಈ ದಿನ ನಾವು ಏಕ ಮನಸ್ಸಿನಿಂದ ಅನ್ಯೋನ್ಯ ಭಾವದಿಂದ ನಾವು ಇದ್ದೇವಾ? ಕರ್ತನ ಕೈಗೆ ಒಪ್ಪಿಸಿಕೊಟ್ಟು ಕೇಳಬೇಕು, ಕರ್ತನೇ ಕೃಪೆ ತೋರಿಸು, ನನಗೆ ಸಹಾಯ ಮಾಡು, ನಾನು ನಿನ್ನ ಅನ್ಯೋನ್ಯತೆಯಲ್ಲಿ ಇರುವಂತೆ ಸಹಾಯ ಮಾಡು ಎಂದು ನಾವು ಕೇಳಿಕೊಳ್ಳಬೇಕಾ. ನಿಮಗೆ ಇನ್ನೊಬ್ಬ ವ್ಯಕ್ತಿಯ ಬಗ್ಗೆ ಗೊತ್ತಾಗಿದೆ. ಆ ವಾಕ್ಯ Noaha ನ ಕುರಿತಾಗಿ ಅದೇ ಆದಿಕಾಂಡ ಗ್ರಂಥ 6ನೇ ಅಧ್ಯಾಯ 9ನೇ ವಚನದಲ್ಲಿ, Noaha ನು ನೀತಿವಂತನು, ತನ್ನ ಕಾಲದವರಲ್ಲಿ ತಪ್ಪಿಲ್ಲದವನೂ ಆಗಿದ್ದನು, ಅವನು ದೇವರೊಂದಿಗೆ ಅನ್ಯೋನ್ಯವಾಗಿ ನಡೆದುಕೊಂಡನು. ನೋಡಿದ್ರ, ದೇವರ ವಾಕ್ಯದಲ್ಲೇ ಹೇಳುತ್ತಾ ಇದೆ, Hanock ನು ಹೇಗೆ ಅನ್ಯೋನ್ಯವಾಗಿ ನಡೆದುಕೊಂಡನೋ ಅದೇ ರೀತಿಯಾಗಿ Noaha ನು ಕೂಡ ಅನ್ಯೋನ್ಯವಾಗಿ ನಡೆದುಕೊಂಡನು. ಅನ್ಯೋನ್ಯವಾಗಿ ಅಂದರೆ ನಿಮಗೆ ಅರ್ಥ ಆಯ್ತಲ್ವಾ? ಒಂದರಲ್ಲಿ ಒಂದು, ಆತನ ಇಷ್ಟವೇ ನನ್ನ ಇಷ್ಟ, ನೀನೇ ನಾನು, ನಾನೇ ನೀನು ಅನ್ನುವಂತಿರಬೇಕು. ಅಂದರೆ ದೇವರ ಮಾರ್ಗವೇ ನನಗೆ ಪರಿಪೂರ್ಣವಾದ ಮಾರ್ಗ, ಮನುಷ್ಯರದಲ್ಲ ಎಂದು ತಿಳ್ಕೊಂಡವರಾಗಿರಬೇಕು ನೀವು ನಾನು. ಆದ್ದರಿಂದ ದೇವರು ನಮಗೆ ಪೌಲನ ಮೂಲಕ ಕೊರಿಂಥದಲ್ಲಿ ಹೇಳಿದ ಪ್ರಕಾರವಾಗಿ ನಾನು ಅವರಲ್ಲಿ ವಾಸಿಸುತ್ತಾ ತಿರುಗಾಡುವೆನು. ನಾವೇನು ಮಾಡ್ತೇವೆಂದರೆ, ದೇವರು ನಮ್ಮ ಮಧ್ಯೆ ತಿರುಗಾಡದ ಹಾಗೆ ದೇವರಿಗೆ ಇಷ್ಟವಿಲ್ಲದ ಜೀವಿತವನ್ನು ನಾವು ಜೀವಿಸುವಾಗ ಖಂಡಿತವಾಗಿ ದೇವರು ಬೇಸರಗೊಳ್ಳುತ್ತಾನೆ. ಈ ದಿನ ನಾವು ದೇವರಿಗೆ ಇಷ್ಟವಿಲ್ಲದ ಜೀವಿತವಲ್ಲ, ದೇವರಿಗೆ ಇಷ್ಟವಾಗುವ ಜೀವಿತವನ್ನು ಜೀವಿಸಲಿಕ್ಕೆ ನಾವು ಪ್ರಯತ್ನಿಸೋಣ. ಯಾಕೆಂದರೆ ಅದು ದೇವರಿಗೆ ಇಷ್ಟವಾದಂಥ ಜೀವಿತ. ಎಷ್ಟು ಜನ ನಿಮ್ಮಲ್ಲಿ ನಾನು ಕೂಡ ಆ ಒಂದು ಆದಾಮ ಅವಳು ದೇವರ ಸಪ್ಪಳವನ್ನು ಕೇಳಿದರು. ನಾವು ನೋಡುತ್ತೇವೆ, Hanock ನು ದೇವರೊಂದಿಗೆ ನಡೆದು ದೇವರೊಟ್ಟಿಗೆ ನಡೆದು ಹೋದನು. Noaha ನು ಕೂಡ ದೇವರೊಂದಿಗೆ ಅನ್ಯೂನ್ಯವಾಗಿದ್ದನು. ನಾನು ಕೂಡ ದೇವರೊಟ್ಟಿಗೆ ಹಾಗೆ ಅನ್ಯೂನ್ಯವಾಗಿರುತ್ತೇನೆ ಎಂದು ತೀರ್ಮಾನ ಮಾಡುತ್ತೀರಿ. ನಾನು ಮಾಡಬೇಕು, ನೀವು ಮಾಡಬೇಕು. ಇದು ಯಾರಿಗೋಸ್ಕರವೂ ಅಲ್ಲ, ಇದು ನಿಮ್ಮ ದೇವರ ನನ್ನ ದೇವರ ಮಧ್ಯೆ ಇರುವ ತೀರ್ಮಾನ. ಎಷ್ಟು ಜನಕ್ಕೆ ನಿಜವಾಗಿಯೂ ಹೌದು ಪಾಸ್ಟರ್, ಇದು ಸರಿಯಾದ ಮಾತು, ನಾವು ಮನುಷ್ಯರೊಟ್ಟಿಗೆ ನಡೆದು ನಡೆದು ಬಳಲುತ್ತೇವೆ, ಬೇಸರಗೊಳ್ಳುತ್ತೇವೆ, ಮೋಸ ಹೋಗುತ್ತೇವೆ. ಆದರೆ ದೇವರೊಟ್ಟಿಗೆ ನಡೆಯುವ ನಡತೆಯು ನಮ್ಮನ್ನು ಭೂಲೋಕದಿಂದ ಪರಲೋಕದವರೆಗೂ ನಡೆಸುತ್ತದೆ. ಹಾಗಾದರೆ ತಲೆಗಳನ್ನು ಬಾಗಿಸೋಣವ, ಪ್ರಾರ್ಥನೆ ಮಾಡಿಕೊಳ್ಳೋಣವ, ಪ್ರಾರ್ಥಿಸೋಣ. ಪರಮ ತಂದೆಯೇ, ನಮ್ಮ ಬಲಹೀನತೆಯ ಮಧ್ಯದಲ್ಲಿಯೂ, ಬ್ಯುಸಿಯ ಮಧ್ಯದಲ್ಲಿಯೂ, ನಮ್ಮ ಪ್ರಯಾಸಗಳ ಮಧ್ಯದಲ್ಲಿಯೂ ನಿಮ್ಮ ವಾಕ್ಯಗಳಿಗೆ ಸಮಯವನ್ನು ಕೊಟ್ಟು ನಿಮ್ಮೊಂದಿಗೆ ಇರುವಂತೆಯೂ, ನಿಮ್ಮೊಟ್ಟಿಗೆ ಮಾತನಾಡುವಂತೆಯೂ, ನಿಮ್ಮ ಸಮ್ಮುಖದಲ್ಲಿ ನಾವು ಸಮಯ ಕಳೆಯುವಂತೆಯೂ ನೀವು ನಮಗೆ ಕೊಟ್ಟಿರುವಂಥ ಈ ಅವಕಾಶಕ್ಕಾಗಿ ನಿಮಗೆ ಕೋಟ್ಯಾನುಕೋಟಿ ವಂದನೆಗಳನ್ನು ಸಮರ್ಪಿಸುತ್ತೇವೆ. ಕರ್ತನೇ, ಈ ದಿನ ಎಷ್ಟೋ ಜನರು ಆಲಯಗಳಿಗೆ ಹೋಗುತ್ತಾರೆ, ದೇವರೇ ಸಭೆಗಳಿಗೆ ಹೋಗಿ ವಾಕ್ಯವನ್ನು ಕೇಳುತ್ತಾರೆ, ಆದರೆ ಅದರಂತೆ ನಡೆಯುವುದಿಲ್ಲ. ಪ್ರಿಯ ದೇವರೇ, ನಾವು ಕೂಡ ಆ ರೀತಿಯಾಗಿ ಕೇಳುವವರು ಮಾತ್ರವೇ ಆಗಿರದೆ ಅದರಂತೆ ನಡೆಯುವುದಕ್ಕೆ ನಮಗೆ ಸಹಾಯ ಮಾಡಿರಿ. ಈ ದಿನ ಆದಿಕಾಂಡ ಗ್ರಂಥದಲ್ಲಿಯೇ ನಾವು ನೋಡಿದ್ದೇವೆ, ದೇವರೇ ಕರ್ತನೆ, ಆದಾಮ ಅವಳಿಂದ ಹಿಡಿದು, Hanock ನಿಂದ ಹಿಡಿದು, Noaha ನಿಂದ ಹಿಡಿದು ಅನೇಕ ದೇವಭಕ್ತರು ಅನ್ಯೂನ್ಯತೆಯಲ್ಲಿ ನಡೆದುಕೊಂಡರು. ಆ ರೀತಿಯಾಗಿ ನಿಮ್ಮೊಟ್ಟಿಗೆ ಅನ್ಯೂನ್ಯತೆಯಿಂದ ನಡೆದುಕೊಳ್ಳುವ ಕೃಪೆಯನ್ನು ನಮಗೂ ಅನುಗ್ರಹಿಸಿಕೊಡು. ಮನುಷ್ಯರೊಟ್ಟಿಗೂ ನಾವು ಅನ್ಯೋನ್ಯವಾಗಿರಬೇಕು, ಆದರೆ ನಿಮಗಿಂತ ಹೆಚ್ಚಿನ ಸಮಯವಲ್ಲಪ್ಪ, ನಿಮಗಿಂತ ಹೆಚ್ಚಿನ ಪ್ರಾಶಸ್ತ್ಯ ಅಲ್ಲ. ಮೊದಲು ದೇವರ ರಾಜ್ಯಕ್ಕಾಗಿಯೂ ನೀತಿಗಾಗಿಯೂ ತವಕ ಪಡಬೇಕು. ನಿಮ್ಮನ್ನಲ್ಲದೆ ಬೇರೊಬ್ಬರಿಗೆ ಅಡ್ಡಬಿದ್ದು ಬೇರೊಬ್ಬರನ್ನು ಹೆಚ್ಚಿಗೆ ಪ್ರೀತಿ ಮಾಡಿ ನಿನ್ನ ವಾಕ್ಯ ಹೇಳುತ್ತದೆ, ಅಂಥವರು ನನಗೆ ಅರ್ಹರಲ್ಲ.
ಪ್ರಿಯ ದೇವರೇ, ಇವತ್ತು ಈ ವಾಕ್ಯವನ್ನು ಕೇಳುತ್ತಿರುವಂಥ ನನ್ನ ಪ್ರೀತಿಯ ಸಹೋದರ ಸಹೋದರಿಯರನ್ನು ಆಶೀರ್ವದಿಸು. ಅವರಿಗೆ ಬೇಕಾಗಿರುವ ಕೃಪೆಯನ್ನು, ಅನುಗ್ರಹಗಳನ್ನು ತೋರಿಸಿಕೊಡು. ನಿನ್ನ ಕೃಪಾಶೀರ್ವಾದಗಳು ಇವರ ಕುಟುಂಬದ ಮೇಲೆ ನಿರಂತರವಾಗಿರಲಿ. ನಾವು ಕೂಡ ದೇವರೇ ನಿನ್ನ ಭಕ್ತರಾದ ದೇವರೇ Hanock ರಂತೆ, ಅಪ ನೋಹನಂತೆ, ದೇವಭಕ್ತರಂತೆ ಅನ್ಯೂನ್ಯವಾಗಿ ನಡೆದುಕೊಳ್ಳುವುದಕ್ಕೆ ಕೃಪೆಯನ್ನು ತೋರಿಸಿಕೊಡು ಎಂಬುದಾಗಿ ನಾವು ಮೊರೆಯಿಡುತ್ತಾ ಇದ್ದೇವೆ. ಮಾತ್ರವಲ್ಲದೆ ಎಷ್ಟೋ ಜನರು ಎಷ್ಟೋ ಪ್ರಯಾಸಗಳಿಂದ, ವೇದನೆಗಳಿಂದ, ಅವಮಾನ ನಿಂದೆಗಳಿಂದ, ಸಾಲಬಾಧ ರೋಗಗಳಿಂದ, ಕಷ್ಟಗಳಿಂದ ನೊಂದುಕೊಳ್ಳುತ್ತಾ ಇರುತ್ತಾರೆ. ದೇವರೇ, ನಿನ್ನೊಟ್ಟಿಗೆ ಅನ್ಯೂನ್ಯವಾಗಿ ನಡೆದುಕೊಳ್ಳುವುದಾದರೆ ನೀವು ಖಂಡಿತ ಎಲ್ಲವನ್ನೂ ಪೋಷಿಸುತ್ತೀರಿ, ಒದಗಿಸುತ್ತೀರಿ, ದಯಪಾಲಿಸುತ್ತೀರಿ. ನಿಮಗೆ ವಂದನೆಗಳು. ಈ ನಮ್ಮ ಮೊರೆಯನ್ನು ಆಲಿಸಿ ಸದುತ್ತರವನ್ನು ದಯಪಾಲಿಸಿಕೊಟ್ಟು ಪರಲೋಕದ ಕೃಪಾಶೀರ್ವಾದಗಳನ್ನು ನಮಗೆ ಸುರಿಯ ಮಾಡಬೇಕೆಂಬುದಾಗಿ ಈ ದಿನ ನಮ್ಮನ್ನೇ ನಿನ್ನ ಕೈಯಲ್ಲಿ ಕೊಡುತ್ತಾ ಪ್ರಾರ್ಥನೆಯಲ್ಲಿ ಭಾಗವಹಿಸಿರುವ ಪ್ರತಿಯೊಬ್ಬರನ್ನು ಆಶೀರ್ವದಿಸಬೇಕೆಂದು ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ತಂದೆಯೇ, ಆಮೇನ್, ಆಮೇನ್. ನನ್ನ ಪ್ರೀತಿಯ ದೇವಜನವೇ, ನಿಮ್ಮೆಲ್ಲರಿಗೂ shalom. Praise the Lord Jesus.